ಸ್ನೇಹಿತರೆ, ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಿರುವ ಸುದ್ದಿ ವರುಣ್ ಆರಾಧ್ಯ. ಹೌದು, ವರುಣ್ ಅವರು ಇದೀಗ ಅವರು ಬೃಂದಾವನ ಹಾಗೆ ಇನ್ನಿತರ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದರು ಸೋಷಿಯಲ್ ಮೀಡಿಯಾಗಳಲ್ಲಿ. ಸದ್ಯ ಈಗ ಅವರ ಒಂದು ಆ, ಖಾಸಗಿ ಫೋಟೋ ಕಳುಹಿಸುವುದಾಗಿ ಬ್ಲ್ಯಾಕ್ ಮೇಲ್ ಮಾಡಿರುವುದಾಗಿ ಈ ನಟನ ವಿರುದ್ಧ ಇದೀಗ ಕಂಪ್ಲೀಟ್ ಅಂದರೆ ಎಫ್ ಐ ಆರ್ ಆಗಿದೆಯಂತೆ. ಸದ್ಯ ಏನಾಗಿದೆ ನೋಡ್ತಾ ಹೋಗೋಣ. ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಯುವತಿಯೊಬ್ಬರಿಂದ ಬಸವೇಶ್ವರ ಸೆನ್ ಪೊಲೀಸ್ ಠಾಣೆಯಲ್ಲಿ ವರುಣ್ ವಿರುದ್ಧ ಕೇಸ್ ದಾಖಲಾಗಿದೆ. ಇನ್ನು ಖಾಸಗಿ ವಿಡಿಯೋ ಮತ್ತು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವುದಾಗಿ ಬೆದರಿಕೆಯ ಆರೋಪದಡಿ ವರುಣ್ ಆರಾಧ್ಯ ವಿರುದ್ಧ ಯುವತಿ ದೂರು ನೀಡಿದ್ದಾರೆ. ಯುವತಿ ಜೊತೆ ಎಂಗೇಜ್ ಆಗಿದ್ದಾಗಲೇ ಬೇರೆಯವರೊಂದಿಗೆ ವರುಣ್ ಅಫೇರ್ ಹೊಂದಿದ್ರಂತೆ. ಅದನ್ನ ಪ್ರಶ್ನಿಸಿದ ಯುವತಿಗೆ ಖಾಸಗಿ ಫೋಟೋ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವುದಾಗಿ ವರುಣ್ ಬೆದರಿಸಿದ್ರಂತೆ. ಮುಂದೆ ಬೇರೆಯವರನ್ನ ಮದುವೆ ಆದರೆ ಅವನನ್ನ ಸಾಯಿಸಿ ನಿನ್ನನ್ನು ಕೂಡ ಸಾಯಿಸ್ತೀನಿ ಅಂತ ಕೂಡ ಹೇಳಿದ್ರಂತೆ. ಇನ್ನು ವಾಟ್ಸಪ್ಗೆ ಖಾಸಗಿ ಫೋಟೋ ಕಳುಹಿಸಿ ಅವಾಚ್ಯ ಪದಗಳಿಂದ ವರುಣ್ ನಿಂದಿಸಿರುವುದಾಗಿ ಯುವತಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರಂತೆ. ಇದೀಗ ಪೊಲೀಸ್ ಸ್ಟೇಷನ್ನಲ್ಲಿ ಈ ಒಂದು ದೂರು ದಾಖಲಾಗಿದೆ. ಮುಂದೆ ಏನಾಗುತ್ತೆ ಅನ್ನೋದೀಗ ನಾವು ಕಾದು ನೋಡಿ. ಹಾಗೆ ಒಂದಷ್ಟು ಹಿಂದ್ಗಡೆ ನಾವು ನೋಡ್ತಾ ಹೋದರೆ ಕಾ ವರ್ಷ ಕಾವೇರಿ ಅವರನ್ನು ಅವರು ಪ್ರೀತಿಸಿದ್ರು. ಅದೇನೋ ಇದ್ದಕ್ಕಿದ್ದಂಗೆ ಅವ್ರದ್ದು ಬ್ರೇಕಪ್ ಕೂಡ ಆಯಿತು. ಆ ಸುದ್ದಿ ಕೂಡ ಹರಿದಾಡ್ತು. ಇಬ್ಬರು ಕೂಡ ಅದನ್ನು ಅದ್ರ ಬಗ್ಗೆ ಮಾತಾಡಿದ್ರು ಕೂಡ. ಸದ್ಯ ಅದಾದ ನಂತರ ಅವರು ಬೃಂದಾವನ ಆಗಿರ್ಬೋದು, ಹಾಗೆ ಸಾಕಷ್ಟು ಸ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಅವರು ಒಂದು ಭಾಗಿಯಾದರು. ಒಂದಷ್ಟು ಅವ್ರಿಗೆ ಟರ್ನ್ ಸಿಕ್ತು ಅಂತ ಹೇಳ್ಬಹುದು. ಇದ್ರ ಮಧ್ಯೆ ಇದು ಒಂದು ಎಲ್ಲೋ ಒಂದು ಕಡೆ ಪಾಯಿಂಟ್ ಆಯಿತು. ಸೊ ಸದ್ಯ ಇದು ಈ ಕೇಸ್ ಏನಾಗುತ್ತೆ, ಅವರು ಮಾಡಿದ್ದು ನಿಜಾನ ಅನ್ನೋದು ಈಗ ಸದ್ಯ ಪೊಲೀಸ್ ತನಿಖೆಯಿಂದ ಹೊರಗಡೆ ಬರಬೇಕಾಗಿದೆ. ಸದ್ಯ ಕಾದು ನೋಡೋಣ.